ನಮಸ್ತೆ. ಇವತ್ತಿನ ವ್ಲಾಗ್ನ ನಾನು ಸಂಜೆ 3 ಗಂಟೆಗೆ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾಳೆ ಸ್ವತಂತ್ರ ದಿನಾಚರಣೆ ಕೂಡ ಇದೆ, ಅದ್ರದ್ದು ತಯಾರಿ ಮತ್ತು ಹಬ್ಬಕ್ಕೆ ಸ್ವಲ್ಪ ತಿಂಡಿಗಳು ಅಂದರೆ ಚಕ್ಕಲಿ, ರವೆ ಉಂಡೆ, ಕರ್ಜಿಕಾಯಿ ಈ ಥರದನ್ನೆಲ್ಲ ರೆಡಿ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು. ಫಸ್ಟ್ ನಿಮಗೆಲ್ಲ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಫಸ್ಟ್ ನಾನು ಇಲ್ಲಿ ಕರ್ಜಿಕಾಯಿನ ಮಾಡೋದಕ್ಕೆ ಅಂತೇಳಿ ಕಡಲೆ ಬೀಜ ಮತ್ತು ಎಳ್ಳನ್ನೆಲ್ಲ ಹುರಿತಾ ಇದ್ದೀನಿ. ಅಂದರೆ ಪೌಡ್ರನ್ನ ರೆಡಿ ಮಾಡಿಟ್ಬಿಟ್ರೆ ಯಾವಾಗಲಾದರೂ ಫ್ರೀ ಆದಾಗ ಅದನ್ನು ಕರ್ಜಿಕಾಯಿ ಮಾಡೋದು ಅಂತ ಅಂದ್ರೇ ಸ್ವಲ್ಪ ಕಷ್ಟ. ನನಗಂತೂ ಅದು ಒಬ್ಬೊಬ್ಬರೇ ಮಾಡೋ ಕೆಲಸನೇ ಅಲ್ಲ, ಒಂದಿಬ್ಬರು ಮೂರು ಜನ ಇದ್ರೇ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಈ ಪೌಡ್ರನ್ನ ರೆಡಿ ಮಾಡಿಟ್ಕೊಂಡ್ರೆ ಯಾವಾಗಲಾದರೂ ನೈಟು ಕರ್ಜಿಕಾಯಿನೂ ಕೂಡ ಮಾಡ್ಬೋದು ಅಂತೇಳಿ ನಾನಿಲ್ಲಿ ಕರ್ಜಿಕಾಯಿಗೆ ಅಂತ ಹೇಳಿ ಪೌಡ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾವು ಕರ್ಜಿಕಾಯಿ ಮಾಡೋದಕ್ಕೆ ಕಡಲೆ ಬೀಜ, ಕಡಲೆ, ಎಳ್ಳು, ಒಂದೆರಡು ಏಲಕ್ಕಿ ಮತ್ತು ಕೊಬ್ಬರಿ ಇಷ್ಟನ್ನು ನಾವು ಪೌಡ್ರು ಮಾಡಿ ಇಟ್ಕೊತೀವಿ. ಸ್ವಲ್ಪ ನೈಸಾಗಿ ಮಾಡಬಾರ್ದು, ದಪ್ಪ ದಪ್ಪ ಇರುವಂತೆ ಮಾಡಬೇಕು. ಕರ್ಜಿಕಾಯಿ ತಿಂತಾಯಿದ್ರೆ ಹಾಗೆ ಫ್ಲೇವರ್ಗಳೆಲ್ಲ ಸಿಗ್ತಾ ಇರಬೇಕು. ಈಗ ಕರ್ಜಿಕಾಯಿ ಬ್ಯಾಟರ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಈಗ ನಾನು ಚಕ್ಕಲಿ ಮಾಡೋದಕ್ಕೆ ಅಂತ ಹೇಳಿ ಉದ್ದಿನಬೇಳೆನೂ ಕೂಡ ನಾನು ಚಕ್ಕಲಿ ಹಿಟ್ಟನ್ನು ಈ ಸರಿ ಮಾಡಿಸಿರಲಿಲ್ಲ, ಅದಕ್ಕೋಸ್ಕರ ಕಡಲೆ ಮತ್ತು ಸ್ವಲ್ಪ ಉದ್ದಿನಬೇಳೆನೂ ಕೂಡ ಹುರಿದು ಮನೇಲೇ ಪೌಡ್ರು ಮಾಡಿ ಚಕ್ಕಲಿ ಬ್ಯಾಟರ್ನು ಕೂಡ ರೆಡಿ ಮಾಡಿಕೊಂಡು ಇವಾಗ ಇಲ್ಲಿ ಚಕ್ಕಲಿ ಮಾಡಿಬಿಡೋಣ ಅಂತೇಳಿ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ನಾವು ಚಕ್ಕಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಉಪ್ಪು, ಖಾರ, ಜೀರಿಗೆ, ಎಳ್ಳು ಹಾಗೆ ಬೆಣ್ಣೆ, ಸ್ವಲ್ಪ ಬೆಣ್ಣೆಯನ್ನು ಬಿಸಿ ಮಾಡಿ ಹಾಕಿ ಕಲಸಿದ್ರೆ ತುಂಬ ಸ್ಮೂತಾಗಿ ಚಕ್ಕಲಿ ಗರಿ ಗರಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಚಕ್ಕಲಿನ ಮಾಡೋದಕ್ಕೆ ಶುರು ಮಾಡಿದೆ. ಇದಾದಮೇಲೆ ನಾನು ಕರ್ಜಿಕಾಯಿ ಮತ್ತು ರವೆ ಉಂಡೆ ಎಲ್ಲದನ್ನು ಒಂದೇ ದಿನ ಮಾಡೋಣ, ಇನ್ನು ಫ್ರೀ ಆಗೋದಿಲ್ಲ ಅಂತೇಳಿ ನಾನಿನ್ನು 2 ದಿನ ಇತ್ತು ವರಮಹಾಲಕ್ಷ್ಮಿ ಹಬ್ಬ, ಅವತ್ತ ನಾನು ಈ ಕೆಲಸನೆಲ್ಲ ಮಾಡಿಕೊಂಡೆ. ಯಾಕೆಂತಂದರೆ ತುಂಬ ಬೇಗನೆ ಮಾಡಿಟ್ಟರೂ ಕೂಡ ಅವೆಲ್ಲ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ 2 ದಿನ ಇದೆ ವರಮಹಾಲಕ್ಷ್ಮಿ ಹಬ್ಬ ನನಗೆ ಅಷ್ಟರಲ್ಲಿ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೆ. ಅವತ್ತು ಫುಲ್ ನಾನಿವತ್ತು ತಿಂಡಿಗಳು ಮಾಡೋ ದಿನ ಅಂತಲೇ ಬೇಗ ತಿಂಡಿ ಅಡುಗೆ ಕೆಲಸನ ಮುಗಿಸಿ ಚಕ್ಕಲಿ ಮತ್ತು ರವೆ ಉಂಡೆ, ಕರ್ಜಿಕಾಯಿನ ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡೆ. ನೀವು ನೋಡ್ತಾ ಇರ್ಬೋದು, ನಾನು ಚಕ್ಕಲಿನ ಬೆಣ್ಣೆ ಮುರುಕ್ ಥರನೂ ಬರಲಿ ಅಂತ ಹೇಳಿ ಚಕ್ಕಲಿ ಶೇಪ್ ಕೂಡ ಬರ್ತಾ ಇತ್ತು. ಆದರೂ ಕೂಡ ನನಗೆ ಸ್ವಲ್ಪ ಬೆಣ್ಣೆ ಮುರುಕ್ ಥರ ಪೀಸ್ ಪೀಸಾಗಿದ್ದರೆ ಇಷ್ಟ, ಅದಕ್ಕೋಸ್ಕರ ನಾನು ಆ ರೀತಿಯೂ ಕೂಡ ಸ್ವಲ್ಪ ಬಿಟ್ಟು ಲಕ್ಷ್ಮಿ ಮುಂದೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತೇಳಿ ನಾನು ಚಕ್ಲಿಗಳನ್ನ ಶೇಪಲ್ಲಿ ನೀಟಾಗಿ ಬಿಟ್ಟು ಅವನ್ನು ಕೂಡ ಎತ್ತಿಟ್ಕೊಂಡೆ. ನಮಗೆಲ್ಲ ಗೊತ್ತೇ ಇದೆ, ಲಕ್ಷ್ಮಿ ಆಹಾರ ಪ್ರಿಯೆ, ಅಲಂಕಾರ ಪ್ರಿಯೆ ಮತ್ತು ವೈಭವ ಪ್ರಿಯೆ ಅಂತ ಹೇಳಿ. ಲಕ್ಷ್ಮಿಗೆ ನಾವು ಯಾವುದೇ ಥರದ ತಿನಿಸುಗಳನ್ನು ಇಟ್ಟರು, ಎಷ್ಟೇ ಅಲಂಕಾರ ಮಾಡಿದ್ರು, ಎಷ್ಟೇ ಒಡವೆಗಳನ್ನ ಇಟ್ಟರು, ಹಣವನ್ನು ಇಟ್ಟರು ಲಕ್ಷ್ಮಿಗೆ ತುಂಬ ಇಷ್ಟ ಅಂತ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಬೇರೆ ಬೇರೆ ತಿಂಡಿಗಳನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಸ್ವೀಟ್ಸ್ಗಳನ್ನೆಲ್ಲ ನಾನು ಇಷ್ಟನ್ನು ಕಂಪಲ್ಸರಿ ಪ್ರತಿ ವರ್ಷವೂ ಕೂಡ ಮಾಡ್ತಾಯಿದ್ದೆ. ನನಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ಈ ಕೆಲಸನ ಈ ವರ್ಷ ಬೇಡ, ಈ ಮೂರನ್ನು ಮಾಡೋದು ಅಂತ ಅಂದ್ಕೊತಿದ್ರು. ಅಂಗಡಿಯಿಂದ ತರಿಸಿಡೋಣ ಅಂತ ಅಂದ್ಕೊತಿದ್ದೆ. ಆದರೂ ಕೂಡ ಮನಸ್ಸು ಒಪ್ಪಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಚಕ್ಕಲಿ ಕೆಲಸ ಮುಗಿದ ಮೇಲೆ ಕಡಲೆ ಹಿಟ್ಟು ಮತ್ತು ಕರ್ಜಿಕಾಯಿಗೆ ಇಲ್ಲಿ ಕೊಬ್ಬರಿಯನ್ನು ಕೂಡ ತುರಿದು ಎತ್ತಿಟ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಅಂತ ಅಂದರೆ ಪ್ಯಾಕ್ ಮಾಡಿ ಮುತ್ತೈದೆಯರಿಗೆ ಕುಂಕುಮ ಕೊಡೋದಕ್ಕೆ ಕಡಲೆ ಹಿಟ್ಟು ಬೇಕಲ್ಲ, ಅದನ್ನು ಕೂಡ ಮಾಡಿಟ್ಕೊಂಡು ಮತ್ತು ಕರ್ಜಿಕಾಯಿ ರೆಡಿ ಮಾಡೋಣ ಅಂತೇಳಿ ಇಲ್ಲಿ ಕೊಬ್ಬರಿನ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ತುರಿ ಎಲ್ಲ ಬೆಳ್ಳಗೆ ಬರಲಿ ಅಂದರೆ ಕಲರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಕೊಬ್ಬರಿನೂ ಕೂಡ ತುರಿದು ನಾನು ಕರ್ಜಿಕಾಯಿ ಬ್ಯಾಟರ್ನು ಕೂಡ ರೆಡಿ ಮಾಡಿಕೊಂಡು ಚಕ್ಕಲಿ ಎಲ್ಲ ಮಾಡಿ ಎತ್ತಿಟ್ಕೊಂಡ್ಮೇಲೆ ನಾನು ಇಲ್ಲಿ ರವೆ ಉಂಡೆ ಮಾಡೋಣ ಅಂತ ರವೆ ಫ್ರೈ ಮಾಡ್ತಾಯಿದ್ದೀನಿ. ಚಿರೋಟಿ ರವೆಯಲ್ಲಿ ಮಾಡಿದ್ರೆ ರವೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ರವೆ ಅಂದರೆ ಕೃಷ್ಣ ರವೆನ ತೊಗೊಂಡ್ರೆ ಸ್ವಲ್ಪ ದಪ್ಪ ದಪ್ಪ ಅನ್ನಿಸುತ್ತೆ ಅಷ್ಟೇ. ನಾವು ಇವಾಗ ಹಾಲನ್ನು ಸ್ವಲ್ಪ ಬಿಸಿ ಮಾಡೋದಕ್ಕೆ ಇಟ್ಕೊಂಡು ರವೆನ ನಾವು ಒಂದು 3-4 ಸ್ಪೂನ್ ತುಪ್ಪವನ್ನು ಬಿಟ್ಟು ಅದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕಿ ಹುರಿದು ಅಂದರೆ ಕರೆದ್ಬಿಟ್ಟು ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಇನ್ನೊಂದು ಸ್ಪೂನ್ ತುಪ್ಪವನ್ನು ಬಿಟ್ಟು ರವೆನ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5ರಿಂದ 7 ನಿಮಿಷದವರೆಗೂ ರವೆನ ನಾವು ಚೆನ್ನಾಗಿ ಕೈಯಾಡ್ತಾ ಬರಬೇಕು. ಅದಾದಮೇಲೆ ರವೆಗೆ ನಾವು ತುರಿದಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ತುರಿನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಇನ್ನೇನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು ಅಂತ ಅನಿಸಿದ ಮೇಲೆ ಸಕ್ಕರೆನೂ ಕೂಡ ಸೇರಿಸ್ಕೊಂಡು 2 ನಿಮಿಷ ಸಕ್ಕರೆ ಎಲ್ಲ ಆಯಿಲ್ ಆಯಿಲ್ ಥರ ಬಿಟ್ಕೊಳೋವರೆಗೂ ಒಂದೆರಡು ನಿಮಿಷ ಸಕ್ಕರೆನೂ ಕೂಡ ಚೆನ್ನಾಗಿ ರವೆ ಉಂಡೆಲಿ ಎಣ್ಣೆ ಥರ ಬಿಟ್ಕೊಳೋವರೆಗೂ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕೈಯಾಡಬೇಕು. ರವೆ ಉಂಡೆ ಮಾಡೋದಂತೂ ತುಂಬ ಈಸಿ. ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ರವೆ ಉಂಡೆನ ಫಟಾಫಟ್ ಅಂತ ಮಾಡಿಟ್ಕೊಬೋದು. ನನಗೂ ಕೂಡ ಖುಷಿ ರವೆ ಉಂಡೆ ಮಾಡೋದು ಅಂದರೆ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಕಟ್ಟಬೇಕಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ರವೆ ಉಂಡೆ ಮಾಡೋದಂತೂ ಸಖತ್ ಈಸಿ ಅಂತಲೇ ಹೇಳ್ಬೋದು. ಈಗ ರವೆ ಎಲ್ಲ ಚೆನ್ನಾಗಿ ಸಕ್ಕರೆ ಮತ್ತು ಕೊಬ್ಬರಿ ತುರಿಯೊಂದಿಗೆಲ್ಲ ಮಿಕ್ಸ್ ಆಗಿದೆ. ಇದನ್ನು ಸ್ವಲ್ಪ ಕೆಳಗೆ ಇಟ್ಕೊಂಡು, ಹಾಲು ಕೂಡ ಬಿಸಿ ಇರಬೇಕು ಅಂತಲೇ ಏನಲ್ಲ, ಕಾದಾರಿದ ಹಾಲಾದರೂ ಕೂಡ ಆಗುತ್ತೆ. ಅದನ್ನು ನಾನಿವಾಗ ಕೆಳಗಡೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಾ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಬಿಸಿ ಇರುತ್ತೆ ನೋಡಿ, ಅಂದರೆ ಕೈ ನಮ್ಮದು ಬಿಸಿ ತಡೆಯುವಷ್ಟು ಹದಕ್ಕೆ ಮಾಡಿಕೊಂಡು ನಾವು ಇಲ್ಲಿ ರವೆ ಉಂಡೆನ ಕಟ್ಟಿಟ್ಕೊಬೇಕು. ರವೆ ಉಂಡೆ ಮತ್ತು ಚಕ್ಕಲಿ ಎರಡು ರೆಡಿ ಆಯಿತು. ಈಗ ಕಷ್ಟದ್ದು ಕರದ ತಿಂಡಿ ಮಾಡೋದೇ ಇರೋದು. ಇವಾಗ ನಾನು ಕರ್ಜಿಕಾಯಿ ಮಾಡಬೇಕು. ಅದು ಅಂತ ಅಂದರೆ ಹಾಳೆ ಹರಿಬೇಕು, ಮಡಚಬೇಕು, ಅದು ಬಾಯಿ ಬೇರೆ ಬಿಟ್ಕೊತ ಇರುತ್ತೆ. ಹಾಗೆಲ್ಲ ಆದರೆ ಸ್ವಲ್ಪ ಬೇಜಾರಾಗುತ್ತೆ. ಅದರಿಂದ ನನಗೆ ಕರ್ಜಿಕಾಯಿ ಮಾಡೋದಂದರೆ ಸ್ವಲ್ಪ ಕಷ್ಟನೇ. ಈ ರವೆ ಉಂಡೆ ಎಲ್ಲ ಮಾಡಿ ಎತ್ತಿಟ್ಕೊಂಡು ಕರ್ಜಿಕಾಯಿ ಕಡೆ ಹೋಗೋಣ ಅಂತಲೂ ಕೂಡ ಅಂದ್ಕೊತಾ ಇದ್ದೀನಿ. ಟೈಮ್ ಇನ್ನೂ ಇತ್ತು, ಅದರಿಂದ ಇವತ್ತೇ ಕೂಡ ಎಲ್ಲದನ್ನು ಮಾಡಿ ಎತ್ತಿಟ್ಕೊಂಬಿಟ್ರೆ ಇನ್ನು ತಿಂಡಿ ಕೆಲಸ ಇರೋದಿಲ್ಲ ಅಂತೇಳಿ ನಾನೀಗ ರವೆ ಉಂಡೆನೆಲ್ಲ ಎತ್ತಿಟ್ಕೊಂಡು ಕರ್ಜಿಕಾಯಿ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ಬನ್ನಿ ಇವಾಗ ಕರ್ಜಿಕಾಯಿ ಮಾಡೋಣ. ನೀವೆಲ್ಲ ಹಬ್ಬಕ್ಕೆ ಏನೇನೆಲ್ಲ ತಿಂಡಿಗಳನ್ನ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕರ್ಜಿಕಾಯಿನ ರೆಡಿ ಮಾಡೋದಕ್ಕೆ ಮುಂಚೆ ಕರ್ಜಿಕಾಯಿ ಪೌಡರ್ಗೆ ನಾನು ಕಡಲೆ ಮತ್ತು ಕಡಲೆ ಬೀಜ ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಕೊಬ್ಬರಿನೂ ಕೂಡ ಮಿಕ್ಸ್ ಮಾಡಿ ನಾಳೆ ಹಬ್ಬಕ್ಕೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ ಹೇಳಿ ಕಡಲೆ ಪ್ಯಾಕ್ನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮುತ್ತೈದೆಯರಿಗೆ ಕುಂಕುಮ ಕೊಡೋದಕ್ಕೆ ನಾವು ಹಣ್ಣುಗಳು ಮತ್ತು ಬಳೆ, ಕಣ ಈ ರೀತಿ ಎಲ್ಲದನ್ನು ಇಡೋದ್ರ ಜೊತೆಗೆ ಈ ರೀತಿ ತಂಬಿಟ್ಟು ಮತ್ತು ಕಡಲೆ ಪಟ್ಟಣನ ಇಟ್ಟರೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ತಾರೆ. ಎಲ್ಲರೂ ಕೂಡ ಇದನ್ನು ಕಂಪಲ್ಸರಿಯಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮುತ್ತೈದೆಯರಿಗೆ ಕುಂಕುಮ ಕೊಡೋದಕ್ಕೆ ಅಂತ ಮಾಡೇ ಮಾಡ್ತಾರೆ ನಮ್ಮ ಕಡೆ. ನಿಮ್ಮ ಕಡೆಯೂ ಕೂಡ ಮಾಡ್ತಾರೆ ಅನಿಸುತ್ತೆ ಬಹುಶಃ. ಈಗ ನಾನು ಇದನ್ನೆಲ್ಲ ಮಾಡಿ ಎತ್ತಿಟ್ಕೊಂಡ್ಮೇಲೆ ಕರ್ಜಿಕಾಯಿನ ರೆಡಿ ಮಾಡ್ತೀನಿ. ಮತ್ತು ಈ ಹಬ್ಬ ಅಂತ ಅಂದರೆ 15 ದಿನದಿಂದ ಹಬ್ಬದ ಕೆಲಸನೇ ಆಗಿದೆ. ಇನ್ನೇನು ಮದುವೆ ಕೂಡ ನಾವು ಹತ್ರ ಬಂತು, ಮತ್ತು ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟ್ ಕೂಡ ಹತ್ರ ಬರ್ತಾ ಇದೆ. ಆ ಎಲ್ಲ ವ್ಲಾಗನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ನಾನು ಕರ್ಜಿಕಾಯಿಗೆ ಎಲ್ಲ ಹಾಳೆಗಳ್ನು ಒಟ್ಟಿಗೆ ಅರೆದು ಒಟ್ಟಿಗೆ ಮಡಚಿ ಒಟ್ಟಿಗೆ ಕರಿಯೋದಕ್ಕೆ ಹೋದರೆ ಹಾಳೆಗಳು ಒಣಗ್ಕೊಂತವಲ್ಲ, ಸ್ವಲ್ಪ ಹಾರ್ಕೊಂತವಲ್ಲ ಗಾಳಿಗೆ, ಆವಾಗ ನೀಟಾಗಿ ಬಾರ್ಡ್ರುಗಳು ಕಚ್ಚೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಹರಿದು ರೆಡಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಕರಿದು ಎತ್ತಿಟ್ಕೊತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿ. ಒಬ್ಬೊಬ್ಬರು ಇದ್ದವರು ಎಲ್ಲದನ್ನು ಒಟ್ಟಿಗೆ ಹರಿದ್ಬಿಟ್ಟು ಮಡಚೋಣ ಅಂತ ಹೋದರೆ ಅದು ಸರಿ ಹೋಗೋದಿಲ್ಲ, ಅದು ಬಾಯಿ ಬಿಟ್ಕೊಂಡು ಎಣ್ಣೆ ಎಲ್ಲ ಗಲೀಜಾಗುತ್ತೆ. ಈಗ ಒಂದು ಸ್ವಲ್ಪನ ನಾನು ಕರೆದು ಎತ್ತಿಟ್ಕೊಂಬಿಟ್ಟು ಮಡಚಿ ಇದ್ದೀನಿ ಕೂಡ ನಿಮ್ಗೆ ತೋರಿಸ್ತೀನಿ. ಕರ್ಜಿಕಾಯಿ ಮಡಚಬೇಕಾದ್ರೆ ನಾವು ಈ ಟಿಪ್ಸ್ನ ಅನುಸರಿಸಿದ್ರೆ ಮಾತ್ರ ಕರ್ಜಿಕಾಯಿ ನೀಟಾಗಿ ಅಂಟ್ಕೊಳುತ್ತೆ ಅಂತಲೇ ಹೇಳ್ಬೋದು. ನಾವು ಕರ್ಜಿಕಾಯಿ ಮಾಡ್ತಕ್ಕಂಥ ಆ ಬಾಕ್ಸ್ಗೆ ಫಸ್ಟು ನಾವು ಎಣ್ಣೆನ ಬಾರ್ಡ್ರಿಗೆ ಸರಬೇಕು. ಅದಾದಮೇಲೆ ನಾವು ಅರ್ದಿರ್ತಕ್ಕಂಥ ಹಾಳೆನ ಹಾಕಿ ಅದ್ರ ಮೇಲ್ಗಡೆ ಕಾಯಿ ರಸ ಅಥವಾ ಕಾಯಿ ಹಾಲು ಅಥವಾ ನಾವು ಹಾಲನ್ನು ಸರಿದ್ರೆ ನೀಟಾಗಿ ಕರ್ಜಿಕಾಯಿಗಳು ಬಾರ್ಡ್ರುಗಳು ಬಿಟ್ಕೊಳೋದಿಲ್ಲ, ಕರ್ಜಿಕಾಯಿ ನೀಟಾಗಿ ಇರುತ್ತೆ, ಎಣ್ಣೆನೂ ಕೂಡ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ಕರ್ಜಿಕಾಯಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ತುಂಬ ನೋಡೋದಕ್ಕೂ ಕೂಡ ಪುಟ್ ಪುಟಾಣಿ ಹಂಗೆ ತುಂಬ ಚೆನ್ನಾಗಿ ಬಂದಿದ್ದು ಅಂತಲೇ ಹೇಳ್ಬೋದು. ಈ ಎಲ್ಲ ರೆಸಿಪಿಗಳ ಡೀಟೇಲ್ಸನ್ನು ಮೊದಲೆಲ್ಲ ಮಾಡಿ ಒಂದೊಂದನ್ನೇ ಸಪ್ರೇಟಾಗಿ ಯಾವ್ಯಾವ ರೀತಿ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಕಳೆದ ವ್ಲಾಗ್ಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದರಿಂದ ನಾನು ಎಲ್ಲದನ್ನು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಈ ವರ್ಷ ಹಬ್ಬಕ್ಕೆ ಏನೇನೆಲ್ಲ ರೆಡಿ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಬ್ಬ, ಮದುವೆ ಮತ್ತು ಎಂಗೇಜ್ಮೆಂಟ್ ಇದರೆಲ್ಲರ ಮಧ್ಯೆ ನಿಮ್ಮ ಜೊತೆ ನಾನು ವ್ಲಾಗ್ಗಳನ್ನ ಬೇಗ ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದರಿಂದ ನಿಮಗೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಮುಂದಿನ ವ್ಲಾಗ್ಗಳಲ್ಲಿ ನಾನು ಈ ಮದುವೆ ಕಳೆದ ಮೇಲೆ ಸರಿಯಾಗಿ ಎಲ್ಲ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತೀನಿ. ನಾನು ಮುಂದಿನ ವ್ಲಾಗಲ್ಲಿ ನಾನು ಸ್ವತಂತ್ರ ದಿನಾಚರಣೆಯನ್ನು ನಮ್ಮ ಮನೇಲಿ ನಾನು ಯಾವ ರೀತಿ ಆಚರಿಸಿದೆ ಅನ್ನೋದನ್ನು ಮತ್ತು ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡಿದೆ ಇದೆಲ್ಲದನ್ನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಕೆಲವೊಂದಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ರಿಪ್ಲೈ ಕೂಡ ಮಾಡೋಕ್ಕಾಗ್ತಿಲ್ಲ. ಅದರಿಂದ ನೀವು ಬೇಜಾರು ಮಾಡ್ಕೊಬೇಡಿ. ಇದೆಲ್ಲ ಕಳೆದ ಮೇಲೆ ಸಮಾಧಾನವಾಗಿ ವಿಡಿಯೋಗಳನ್ನ ಶೇರ್ ಮಾಡ್ತಾ ನಿಮ್ಮ ಜೊತೆ ನಿಮ್ಮ ಕಮೆಂಟ್ಗಳಿಗೆಲ್ಲ ನಾನು ಉತ್ತರನ ಕೊಡ್ತೀನಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದ ಹಾಗೆ ಸಾಗಿಸ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.